ನಮಸ್ಕಾರ, News Info Master Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ಕಮ್ ಟ್ಯಾಕ್ಸ್: ನಿಮ್ಮ ವೇತನ ₹10 ಲಕ್ಷ, ₹15 ಲಕ್ಷ ಇದ್ದರೆ ಇನ್ಮುಂದೆ ಎಷ್ಟು ತೆರಿಗೆ ಪಾವತಿಸಬೇಕು? ಉಳಿತಾಯ ಎಷ್ಟು? 2025-26ನೇ ಸಾಲಿನ ಬಜೆಟ್ನಲ್ಲಿ ಆದಾಯ ತೆರಿಗೆ ವಿನಾಯಿತಿ ಮಿತಿಯನ್ನು ಈಗಿರುವ 7 ಲಕ್ಷ ರುನಿಂದ 12 ಲಕ್ಷ ರುಗೆ ಏರಿಕೆ ಮಾಡಲಾಗಿದೆ. ₹75,000 ಸ್ಟ್ಯಾಂಡರ್ಡ್ ಡಿಡಕ್ಷನ್ನೊಂದಿಗೆ 12,75,000 ರುವರೆಗೆ ಯಾವುದೇ ತೆರಿಗೆ ಇರುವುದಿಲ್ಲ. ತೆರಿಗೆ ಸ್ಲ್ಯಾಬ್ನಲ್ಲೂ ಬದಲಾವಣೆ ಮಾಡಲಾಗಿದ್ದು, ₹10 ಲಕ್ಷ ವಾರ್ಷಿಕ ಆದಾಯ ಇರುವವರಿಗೆ 50,000 ರು, ₹15 ಲಕ್ಷ ಆದಾಯ ಇರುವವರಿಗೆ 35,000 ರೂಪಾಯಿ ಹಾಗೂ 20 ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಇರುವವರಿಗೆ 90,000 ರೂಪಾಯಿ ಉಳಿತಾಯವಾಗಲಿದೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಆದ News Info Master Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಶನಿವಾರ 2025-26ನೇ ಸಾಲಿನ ಬಜೆಟ್ ಮಂಡಿಸಿದ್ದು, ಇದರಲ್ಲಿ ಮಧ್ಯಮ ವರ್ಗದವರಿಗೆ ಭಾರೀ ಸಿಹಿ ಸುದ್ದಿ ನೀಡಿದ್ದಾರೆ. ಹೊಸ ತೆರಿಗೆ ಪದ್ಧತಿಯ ಅಡಿಯಲ್ಲಿ ತೆರಿಗೆ ವಿನಾಯಿತಿ ಮಿತಿಯನ್ನು ಈಗಿರುವ 7 ಲಕ್ಷ ರುನಿಂದ 12 ಲಕ್ಷ ರುಗೆ ಏರಿಕೆ ಮಾಡಿದ್ದು, 75,000 ರು ಸ್ಟ್ಯಾಂಡರ್ಡ್ ಡಿಡಕ್ಷನ್ನೊಂದಿಗೆ 12,75,000 ರುವರೆಗೆ ಯಾವುದೇ ತೆರಿಗೆ ಇರುವುದಿಲ್ಲ. ಅಲ್ಲದೆ ತೆರಿಗೆ ಸ್ಲ್ಯಾಬ್ಗಳನ್ನು ಬದಲಾವಣೆ ಮಾಡಲಾಗಿದ್ದು, ಶೂನ್ಯ ತೆರಿಗೆ ಸ್ಲ್ಯಾಬ್ ಅನ್ನು ಈಗಿನ 0ರಿಂದ 3 ಲಕ್ಷ ರು ನಿಂದ 0ರಿಂದ 4 ಲಕ್ಷ ರುಗೆ ಏರಿಕೆ ಮಾಡಲಾಗಿದೆ. ಜೊತೆಗೆ ಉಳಿದ ಸ್ಲ್ಯಾಬ್ಗಳನ್ನು ಬದಲಾಯಿಸಲಾಗಿದ್ದು, 25% ತೆರಿಗೆಯ ಸ್ಲ್ಯಾಬ್ ಅನ್ನು ಹೊಸದಾಗಿ ಪರಿಚಯಿಸಲಾಗಿದೆ. ಹೊಸ ತೆರಿಗೆ ಪದ್ಧತಿಯಡಿ ಸ್ಲ್ಯಾಬ್ಗಳು ಹೀಗಿವೆ. ವಿವಿಧ ವೇತನಗಳಿಗೆ ಹಳೆ ತೆರಿಗೆ, ಹೊಸ ತೆರಿಗೆ ಹಾಗೂ ಉಳಿತಾಯ. ಸದ್ಯ 12 ಲಕ್ಷ ರು ವಾರ್ಷಿಕ ಆದಾಯ ಇರುವವರು 80,000 ರು ತೆರಿಗೆ ಪಾವತಿಸಬೇಕಿದೆ. ಆದರೆ ಇದೀಗ ವಿನಾಯಿತಿ ಮಿತಿ ಏರಿಕೆ ಮಾಡಿರುವುದರಿಂದ ಇವರು ಯಾವುದೇ ತೆರಿಗೆಯನ್ನು ಪಾವತಿಸಬೇಕಿಲ್ಲ. ಸದ್ಯ 10 ಲಕ್ಷ ರು ವಾರ್ಷಿಕ ಆದಾಯ ಇರುವವರು 50,000 ರು ತೆರಿಗೆ ಪಾವತಿಸಬೇಕಿದ್ದರೆ ಇನ್ಮುಂದೆ ಯಾವುದೇ ತೆರಿಗೆ ಪಾವತಿಸಬೇಕಿಲ್ಲ. ಹೀಗಾಗಿ ವರ್ಷಕ್ಕೆ 50,000 ರು ಉಳಿತಾಯವಾಗಲಿದೆ. ಇನ್ನು 15 ಲಕ್ಷ ರು ವಾರ್ಷಿಕ ಆದಾಯ ಇರುವವರು 1,40,000 ರು ಬದಲಿಗೆ ಇನ್ಮುಂದೆ ಕೇವಲ 1,05,000 ರು ತೆರಿಗೆ ಪಾವತಿಸಬೇಕಿದೆ. ಇವರಿಗೆ 35,000 ರು ಉಳಿತಾಯವಾಗಲಿದೆ. 20 ಲಕ್ಷ ರು ವಾರ್ಷಿಕ ಆದಾಯ ಹೊಂದಿರುವವರು ಸದ್ಯ 2,90,000 ರು ತೆರಿಗೆ ಪಾವತಿಸಬೇಕಿದ್ದರೆ ಇನ್ಮುಂದೆ 2 ಲಕ್ಷ ರು ಪಾವತಿಸಬೇಕು. ಇವರಿಗೆ 90,000 ರು ವಾರ್ಷಿಕ ಉಳಿತಾಯವಾಗಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.